ಎಂದಿನಂತೆ ಅಂದು ಇಲಿಗಳು ಸಭೆ ಸೇರಿದವು. ಇಲಿಮರಿಗಳಿಂದ ತೊಡಗಿ ಎಲ್ಲ ವಯೋಮಾನದ ಇಲಿಗಳ ದಂಡೇ ಅಲ್ಲಿ ನೆರೆದಿತ್ತು. ಆ ಸಭೆಯ ಮಧ್ಯದಿಂದ ಅತ್ಯಂತ ಹಿರಿಯನಾದ ಸಭೆಯ ಮುಖಂಡ ಇಲಿ ಎದ್ದು ನಿಂತು ಸಭೆಯನ್ನುದ್ದೇಶಿಸಿ ಮಾತನಾಡತೊಡಗಿತು. ಬಂಧುಗಳೇ, ನಿಮಗೆಲ್ಲ ತಿಳಿದಿರುವಂತೆ ನಮ್ಮ ಅಜನ್ಮ ಶತ್ರುವಾದ ಬೆಕ್ಕಿಗೆ ಗಂಟೆ ಕಟ್ಟುವ ಬಗ್ಗೆ ಇಂಥ ಅನೇಕ ಸಭೆಗಳು ನಡೆದ್ರೂ ಯಾವ ಪ್ರಯೋಜನಗಳು ಆಗಲಿಲ್ಲ. ಆ ಸೊಕ್ಕಿನ ಬೆಕ್ಕಿನ ಕೊರಳಿಗೆ ಗಂಟೆ ಕಟ್ಟಲಾಗದೆ, ಆ ಬೆಕ್ಕಿನ ಸುಳಿವರಿಯದೆ ಅದಕ್ಕೆ ಆಹಾರ ಆಗ್ತಾ ಇದ್ದೇವೆ. ನಮ್ಮ ಬಂಧು ಬಳಗವನ್ನು ತಿಂದು ಕೊಬ್ಬಿರುವ ಬೆಕ್ಕಿನ ಕೊರಳಿಗೆ ಗಂಟೆ ಕಟ್ಟುವ ಧೈರ್ಯಶಾಲಿ ಹುಟ್ಟಲು ಇನ್ನೆಷ್ಟು ಯುಗಗಳು ಬೇಕು? ಬೆಕ್ಕಿಗೆ ಗಂಟೆ ಕಟ್ಟಿದರೆ ಅದು ಬರುವ ಸುಳಿವನ್ನರಿತು ನಾವು ಸಾವಿನಿಂದ ಪಾರಾಗಬಹುದು. ಇಲ್ಲಾಂದ್ರೆ ನಾವೆಲ್ಲ ಆ ಬೆಕ್ಕಿಗೆ ಆಹಾರವಾಗಿ ನಮ್ಮ ವಂಶಾನೇ ನಿರ್ವಂಶವಾದೀತು ಎಂದಿತು. ಎಲ್ಲ ಇಲಿಗಳು ಸಭಾಧ್ಯಕ್ಷರ ಮಾತು ಕೇಳಿ ಪರಸ್ಪರ ಚರ್ಚೆಗೆ ತೊಡಗಿದವು. ಹೇಳಿ, ನಿಮ್ಮಲ್ಲಿ ಅಂತಹ ಧೈರ್ಯಶಾಲಿ ಯಾರಾದರೂ ಇದ್ದೀರಾ? ಪ್ರಶ್ನಿಸಿತು ಅಧ್ಯಕ್ಷ ಇಲಿ. ಇಡೀ ಸಭೆಯೇ ಮೌನವಾಯಿತು. ಅಷ್ಟರಲ್ಲಿ ಮೊಬೈಲ್ನಲ್ಲಿ ಕೇಳಿ ಬರುತ್ತಿದ್ದ ಸಿನಿಮಾ ಹಾಡಿಗೆ ಹೆಜ್ಜೆ ಹಾಕುತ್ತಾ ಬಂದ ತರುಣ ಇಲಿ ಸಭೆಯನ್ನುದ್ದೇಶಿಸಿ ಮಾತನಾಡಿತು. ಅಯ್ಯೋ, ಇದೊಂದು ದೊಡ್ಡ ಸಮಸ್ಯೆನಾ? ನಾನೊಬ್ಬನೇ ಆ ಸೊಕ್ಕಿನ ಬೆಕ್ಕಿನ ಕೊರಳಿಗೆ ಗಂಟೆ ಕಟ್ತೀನಿ, ನೀವೇನೂ ಚಿಂತೆ ಮಾಡಬೇಡಿ ಅಂದಿತು. ಎಲ್ಲ ಇಲಿಗಳು ಆಶ್ಚರ್ಯದಿಂದ, ಹೌದೇ, ನೀನು ಆ ಕಾರ್ಯ ಮಾಡುವಿಯಾ? ಸವಾಲು ಹಾಕಿ ನಕ್ಕವು. ಬೆಕ್ಕನ್ನು ಸಾಕಿದ ಯಜಮಾನನಿಗೆ ನಿದ್ದೆಯ ಕೊರತೆಯಿತ್ತು. ದಿನವೂ ರಾತ್ರಿ ನಿದ್ರೆ ಮಾತ್ರೆ ಸೇವಿಸುವುದನ್ನು ಈ ತರುಣ ಇಲಿ ನೋಡುತ್ತಿತ್ತು. ಅದೊಂದು ಉಪಾಯ ಮಾಡಿತು. ಯಜಮಾನ ಬೆಕ್ಕಿಗಾಗಿ ರಾತ್ರಿ ಹಾಲು ಸಕ್ಕರೆ ಕಾಯಿಸಿ ಬಟ್ಟಲಲ್ಲಿ ಇಡುತ್ತಿದ್ದ. ಎಂದಿನಂತೆ ಅಂದು ಇಟ್ಟಿದ್ದ. ಈ ಸಮಯ ಸಾಧಿಸಿ ತರುಣ ಇಲಿ ಕೆಲವು ನಿದ್ದೆ ಮಾತ್ರೆಗಳನ್ನು ಕದ್ದು ತಂದು ಹಾಲಿನಲ್ಲಿ ಹಾಕಿತು. ಹಸಿದಿದ್ದ ಬೆಕ್ಕು ಓಡಿ ಬಂದು ಕಣ್ಮುಚ್ಚಿಕೊಂಡು ಘಟಘಟನೆ ಹಾಲು ಕುಡಿದು ಮೈ ಮರೆತು ನಿದ್ದೆಗೆ ಜಾರಿತು. ತಕ್ಷಣ ಕಾದಿದ್ದ ತರುಣ ಇಲಿ ಗಂಟೆಯನ್ನು ಬೆಕ್ಕಿನ ಕೊರಳಿಗೆ ಕಟ್ಟೇ ಬಿಟ್ಟಿತು. ತರುಣ ಇಲಿಯ ಜಾಣ್ಮೆಗೆ ಇಲಿಗಳೆಲ್ಲ ಭೇಷ್ ಎಂದು ಕೊಂಡಾಡಿದವು. ಈ ಕತೆ ನಿಮಗೆ ಇಷ್ಟವಾದರೆ ಒಂದು ಚಂದದ ಲೈಕ್ ಕೊಟ್ಟು ನಮ್ಮ ಚಾನಲ್ಗೆ ಪ್ರೋತ್ಸಾಹ ನೀಡಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನಲ್ಲಿ ಆಲ್ ಎಂದು ಪ್ರೆಸ್ ಮಾಡಿ. ಆಗ ನಾವು ಹಾಕುವ ದಿನನಿತ್ಯದ ವಿಡಿಯೋ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಮೂಲಕ ಬರುತ್ತದೆ. ಆಗ ತಪ್ಪದೆ ನೋಡಿ ಎಂದು ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೀನಿ. ಮತ್ತೊಂದು ಸುಂದರ ಕಥೆಯೊಂದಿಗೆ ಆದಷ್ಟು ಬೇಗ ಭೇಟಿ ಮಾಡುವೆ.